ನಾವೆಲ್ಲರೂ ಆಣೆ ಪ್ರಮಾಣನ ತುಂಬ ಚೆನ್ನಾಗಿ ಮಾಡ್ತೀವಲ್ವ? I swear, promise, ದೇವ್ರಾಣೆ, ತಾಯಾಣೆ. <laughs> ಬಟ್ ನಿಮಗೆ ಗೊತ್ತಾ, ಈ ಪ್ರಾಮಿಸನ್ನು ಬೇರೆಯವ್ರ ಹತ್ರ ಮಾಡಿದ್ರೆ ಎಷ್ಟೋ ಸೇಫು, ಆದರೆ ನಿಮಗೆ ನೀವೇ ಗೊತ್ತಿಲ್ಲದೆ ಇದ್ರ ಮೂಲಕ ತುಂಬ ದ್ರೋಹ ಮಾಡ್ಕೊಳ್ತಾ ಇರ್ತೀರ. ಉದಾಹರಣೆಗೆ, ನಾನು ನಾಳೆ ಬೆಳಗ್ಗೆ ಆರು ಗಂಟೆಗೆ ಎದ್ದೇ ಎದ್ದೇಳ್ತೀನಿ ಅಂತ ಅಲಾರ್ಮ್ ಇಟ್ಟು ಮತ್ತೆ ನೀವೇ ಪ್ರತಿ ಸತಿ ಅದನ್ನು ಆಫ್ ಮಾಡಿ ಮಲ್ಕೊಂಡಾಗ, ಅಥವಾ ಯಾರಿಗೋ ನಾನು ಬಂದೇ ಬರ್ತೀನಿ ಅಂತ ಹೇಳಿ ಹೋಗದೇ ಇದ್ದಾಗ, ಈ ಎಲ್ಲ ಫೇಕ್ ಪ್ರಾಮಿಸಸ್ನ ನಿಮ್ಮದೇ ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಸುಪ್ತ ಮನಸ್ಸು ಅಬ್ಸರ್ವ್ ಮಾಡ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಸಾರಿ ನೀವು ಯಾವಾಗಲಾದರೂ ನಾನು ಇದನ್ನು ಅಚೀವ್ ಮಾಡೇ ಮಾಡ್ತೀನಿ, ಈ ಗೋಲ್ನ ನಾನು ಸಕ್ಸಸ್ ಆಗಿ ಅಚೀವ್ ಮಾಡೇ ಮಾಡ್ತೀನಿ, ಈ ಕೆಲಸ ಮುಗಿಸೇ ಮುಗಿಸ್ತೀನಿ, ಈ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ತೀನಿ ಅಂತೆಲ್ಲ ನಿಮಗೆ ನೀವೇ ಪ್ರಾಮಿಸ್ ಮಾಡಿಕೊಂಡಾಗ ನಿಮ್ಮ ಮೈಂಡ್ ಏನು ಅಂದ್ಕೊಳ್ತಾ ಇರಬಹುದು ಯೋಚನೆ ಮಾಡಿ. ಈ ಪ್ರಶ್ನೆಯೊಂದಿಗೆ ನಾನು ನಿಮ್ಮನ್ನು ಬಿಡ್ತೀನಿ. ನೀವೇ ಆಗ ನಿಮ್ಮ ಫೇಕ್ ಪ್ರಾಮಿಸಸ್ನ ಬೆಲೆ ಎಷ್ಟು ಅಂತ ಅರ್ಥ ಮಾಡ್ಕೊಳ್ಬಹುದು.